2,500 ರೂಪಾಯಿ ಬಿಸ್ಕೆಟ್.
ಎರಡು ಸೇರ್ಸ್ ಮಾಡ್ಕೊಳ್ರಿ, ಒಂದು ಮಾಡ್ಕೊಳ್ರಿ.
ನೀನು ಬೇಡ ಸುಮ್ಮನೆ ಎದ್ಕೊಂಬಳ ನೀನು. 2,500 ಕಣ, 2.5 2500. ಬಿಸ್ಕೆಟ್ ಆಗಿ ಹಣ್ಣಾದ್ರೂ ಕಲರ್ ಬರ್ತದ, ಹಣ್ಣಾದ್ರೂ ಕಲರ್ ಬರ್ತದೆ, ಹಣ್ಣಾದ್ರೂ ಕಲರ್ ಬರುತ್ತೆ, ವೈನ್ ಕಲರ್ ಬರ್ತದೆ. 2,500 ತಳ ಇವಾಗ 2,500. ಏನು ಮಾತಾಡ ಬಿಟ್ಟಲ್ಲಿ ಅವೆಲ್ಲ ನಡೆಯಲ್ಲ. 2000 2000.
ವಿಡಿಯೋ ಮಾಡ್ಕೊಳ್ರಿ.
ಸುಮ್ಮನೆ ಕೇಳ್ತಾ.
ಆರಾಮ? ಏನು ತೊಗೊಂಡ್ರಾ ಕೊಟ್ರಾ?
ಇನ್ನೊಂದು 200 ರೂಪಾಯಿ ಸೇರಿಸ್ಕೊಳ್ದ.
ತೊಗೊಂಡ್ರಾ ಕೊಟ್ರಾ?
ತಾಂಡಲ್ಲ ಕೊಡೋದಕ್ಕೆ ತಂದಿದ್ವಿ.
ತೊಗೊಂಡ ಹೌದಾ? ಏನು ಬೆಲೆ ಕಟ್ಟಿದ್ದೀರಾ?
ಅಯ್ಯೋ, ಎಲ್ಲ ಕೇಳ್ತಾವ್ರೆ.
ಹೌದಾ?
ಹ್ಞೂ,
ನಿಮ್ಮ ಬೆಲೆ?
ನಾವೆಲ್ಲ ಒಂದೊಂದು ಮರದ ಒಂದೊಂದು ತಿಳಿಸಿದ್ವಿ.
ಹೌದಾ? ಹ್ಞೂ.
ಹ್ಞೂ,
ಎಷ್ಟು ಇದಕ್ಕೆ? ಇಷ್ಟಕ್ಕೆ ಬೆಲೆ ಎಷ್ಟು?
ಇಷ್ಟಕ್ಕೆ 6,000 ಹೇಳ್ದು.
6,000. ಎಷ್ಟು ಕಾಯಿಗೆ?
ಒಂದು 130 ತನ ಐತೆ.
130 ಕಾಯಿಗ. ಹಾಂ. ಏನು ಒಂದು ತಿಂಗಳು ನಡೆಯುತ್ತಾ?
ಹ್ಞೂ, ಇನ್ನೊಂದು ನಡೀತು, ಆಗಸ್ಟ್ ತನಕ ನಡೀತು.
ಇನ್ನೊಂದು ತಿಂಗಳು ನಡೆಯುತ್ತಲ್ವ? ಹ್ಞೂ ಹ್ಞೂ ಹ್ಞೂ.
ಬಿಸ್ಕತ್ ಕಲರ್ ಅಲ್ವಾ?
ಹಾ, ಬಿಸ್ಕತ್ ಕಲರು.
ಹ್ಞೂ ಹ್ಞೂ. ನಿಮ್ದು ಯಜಮಾನ್ರೆ?
ಸಣ್ಣ ಕಾಯಿ ಇದು.
ನಿಮ್ದ ಏನು ಬೆಲೆ ಕಟ್ಟಿದ್ದೀರಾ?
ಓ, ನಮ್ದೇ. ಏ, ನಾವು ಹೇಳ್ತಾ ಇದೀವಿ ಇದಕ್ಕೆ 1000 ರೂಪಾಯಿ ಕೊಡಿ ಅಂತ, 500 ರೂಪಾಯಿ ಕೇಳ್ತಾವ್ರಿ.
1000 ರೂಪಾಯಿ. ಹ್ಞೂ, ಎಷ್ಟು ಕಾಯಿಗೆ ಇದು?
ಇದೊಂದು 70 ಕಾಯಿ ಐತಿ.
70 ಕಾಯಿಗೆ 1000 ರೂಪಾಯಿ ಕೇಳ್ತಾ ಇದ್ದೀರಾ?
ಕೇಳ್ತಾವ್ರಿ.
ಹ್ಞೂ, ಅವರು 500 ಕೇಳ್ತಿದ್ದಾರೆ.
ಹೌದು, ನಾವು ರೇಟು ಜಾಸ್ತಿ ಹೇಳಿಲ್ಲ, ಅರ್ಧಕ್ಕರ್ಧ.
ಹ್ಞೂ, ಅರ್ಧಕ್ಕೆ ಅರ್ಧಕ್ಕೆ ಅರ್ಧ, ಅರ್ಧಕ್ಕೆ ಅರ್ಧ. ಹ್ಞೂ, ಹೌದಲ್ವಾ?
ನಾವು ರೇಟು ಜಾಸ್ತಿ ಹೇಳಿಲ್ಲ. ಹ್ಞೂ,
ಹೌದೌದು ಹೌದು. ಇವು ನಿಮ್ಮವ?
ಅದು ನಮ್ದೇನೆ.
ಅದೆಷ್ಟದು?
ಅದು ಒಂದು 75-80 ಕಾಯಿ ಐತೆ.
ಹಾಂ ಹಾಂ,
ಅದನ್ನ 2,500 ರೂಪಾಯಿ ಹೇಳ್ತಾ ಇದ್ದೀನಿ, 1,500 ಕೇಳ್ತಾವ್ರೆ.
ಹೌದಾ? ಹಾಂ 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 ಹಾಂ.
ಓ,
ಯಾವ ಊರು ಯಜಮಾನ್ರೆ?
ನಮ್ಮದು ಇಂಡಿಸ್ಕೆರೆ ಗೊಲ್ರಟ್ಟಿ, CS ಪುರ ಪಕ್ಕ.
ಓ, CS ಪುರ, ಗುಬ್ಬಿ ತಾಲೂಕೆ.
ಹ್ಞೂ, ಹಾಂ, ಗುಬ್ಬಿ ತಾಲೂಕು.
ಹ್ಞೂ ಹಾಂ ಹಾಂ. ಮಳೆ ಆಯ್ತಾ ಊರ ಕಡೆ?
ಹ್ಞೂ, ಮಳೆ ಮಳೆ ಫುಲ್ಲು.
ಈ ಮಳೆಗೆ ರಾಗಿ ಹಾಕ್ಬೋದಾ?
ಹಾಂ, ಹಾಕ್ಬೋದು. ಈಗೆಲ್ಲ ಅಲ್ಲೇ ಬಿತ್ತನೆ ಮಾಡ್ತಾವ್ರೆ.
ಬಿತ್ತನೆ ಮಾಡ್ತಾರಲ್ಲ.
ಹ್ಞೂ, ಹಾಕ್ಬೋದು.
ಹಾಂ ಹಾಂ ಹಾಂ. ಬಟ್ ಈ ಸಲ ಕರ್ನಾಟಕದ ಬಹುತೇಕ ಕಡೆ ಮಳೆಯಾಗಿದೆ ಅಲ್ವಾ?
ಹಾಂ, ಆಗಿದೆ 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 ಆಗಿದೆ, ಮಳೆ ಆಗಿದೆ.
ಹ್ಞೂ ಹ್ಞೂ. ನಿನ್ನೆ ಕೂಡ ಮಳೆನೇ, ಸುಮಾರು ಕಡೆ ಮಳೆ.
ಹ್ಞೂ, ನೆನ್ನೆನೂ ಮಳೆ. ಹ್ಞೂ, ಹೌದು. ಇಲ್ಲ, ದಪ್ಪ ಮುಳುಗೋಯ್ತಾ ಈಗ? ಮತ್ತೆ ಸುಮ್ಕಿರು, ಅದೇ ದಪ್ಪದೇ ಕುಯ್ದು ಅಲ್ಲಿ ಅಧ್ವಾನ ಮಾಡುವ ಅಂತ ಹೇಳಿದ, ಅದು ಅದೇ ಅಲ್ವಾ?
<laughs>
ಯೂಟ್ಯೂಬ್ ಚಾನಲ್ ಹೆಸರು
Indian jackfruit ಅಂತ.
ಇಂಡಿಯನ್ ಜಾಕ್.
ಹ್ಞೂ, ಹೊಡಿ ಬರುತ್ತೆ
ಗಾಡಿ ಗಾಡಿ.
ಹೊಡಿ, Indian jackfruit. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಇಂಡಿಯನ್ ಜಾಕ್ ಫ್ರೂಟಿಗೆ ಪ್ರೀತಿಪೂರ್ವಕ ಸ್ವಾಗತ. ನಾನಿವತ್ತು ಚೋಳೂರಿಗೆ ಬಂದಿದ್ದೀನಿ, ಗುಬ್ಬಿ ತಾಲೂಕು. ಪ್ರತಿ ಗುರುವಾರ ಶುಕ್ರವಾರ ಇಲ್ಲಿ ಚೇಳೂರಲ್ಲಿ ಹಲಸಿನ ಮಾರ್ಕೆಟ್ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ ಚೇಳೂರು, ಗುಬ್ಬಿ ತಾಲೂಕು ಬರುತ್ತೆ. ಈಗಾಗಲೇ ಸಂತೆ ಪ್ರಾರಂಭ ಆಗಿದೆ. ನಾನು ಬೆಳ್ಳಂಬೆಳಿಗ್ಗೆ ಬಂದೆ. ಬನ್ನಿ ಸಂತೆ ಒಳಗೆ ಹೋಗೋಣ.
ಸರ್, ನರಸಿಂಹಮೂರ್ತಿ ಅಂತ, APMC ಮಂಡಿ ವರ್ತಕರು, ಹಲಸಿನಕಾಯಿ ಮಂಡಿ.
ನರಸಿಂಹಮೂರ್ತಿನ ಸರ್? ಹೌದಾ? ಹಾಂ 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 ಹಾಂ. ಸರ್, ಚೇಳೂರು ಹಲಸು ಈಗಾಗಲೇ ಪ್ರಖ್ಯಾತಿಯಾಗಿದೆ.
ಹೌದು ಸರ್.
ಚೇಳೂರು ಹಲಸಿನ ವಿಶೇಷತೆ ಏನು ಸರ್?
ಸರ್, ವಿಶೇಷತೆ ಅಂದರೆ ನಮ್ಮದು ಕಲರ್ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ತುಂಬ ಬರುತ್ತೆ.
ಹಾಂ ಹಾಂ ಹಾಂ
ಆಲ್ ಓವರ್ ಎಂಟೈರ್ ವರ್ಲ್ಡಲ್ಲಿ ನಮ್ಗೆ ಫೇಮಸ್ ಆಗಿದೆ ಚೋಳೂರು ಮಾರ್ಕೆಟ್.
ಹಾಂ ಹಾಂ ಹಾಂ.
ಹಾಗಾಗಿ ರೈತರು ಒಳ್ಳೆ ಮಾಲ್ ತಂದಿದ್ದಾರೆ.
ಹೌದಲ್ಲ
ಹಾಗಾಗಿ ಕ್ವಾಲಿಟಿ ಮೇಂಟೈನ್ ಮಾಡ್ತಿದ್ದೀವಿ ಪೂರ್ತಿ.
ಹೌದಲ್ಲ, ಸಪ್ಲೈ ಮಾಡ್ತೀರಾ?
ಹಾಗಾಗಿ ಎಲ್ಲ ಕಡೆ ಸಪ್ಲೈ ಮಾಡ್ತಾ ಇದೀವಿ. ಇಲ್ಲ ಹಾಸನ ಕಡೆ ಸಿಗುತ್ತೆ, ಚಿಕ್ಕಬಳ್ಳಾಪುರ ಸಿಗುತ್ತೆ, ದೊಡ್ಡಬಳ್ಳಾಪುರ ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ ಮಾಲು.
ಹಾಂ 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 ಅಲ್ವಾ?
ಬಟ್ ನಮ್ಮ ಕ್ವಾಲಿಟಿ ಮುಂದೆ ಬೆಸ್ಟ್ ಅದು, ಬೆಸ್ಟ್ ಅದು.
ಹಾಂ, ನಾಟಿ.
ನಾಟಿ ಕೆಸರು.
ಹಾಂ ಹಾಂ. ಸರ್,
ತುಂಬ taste
ನೀರು ಉತ್ಪಾದನೆ ಕಾಯಿ.
ಹೊರ ರಾಜ್ಯದವರು ಎಲ್ಲ ಯಾವ ಬರ್ತಾರೆ ಸರ್?
ಸರ್. ಆಂಧ್ರ, ತಮಿಳ್ನಾಡು, ಕೇರಳ ಎಲ್ಲ ಬರ್ತಾರೆ, ಬಾಂಬೆ, ಮಹಾರಾಷ್ಟ್ರ ಫುಲ್ ಬರ್ತಾರೆ, ಎಲ್ಲ ಕಡೆ.
ಹೌದು ಸರ್. ಹಾಂ ಹಾಂ. ಅಲ್ವಾ? ನೋಡಿ, ಒಂದು ಹಣ್ಣಿನ ಮುಖಾಂತರ ಚೇಳೂರು ಒಂದು ಹಣ್ಣಿನ ಮುಖಾಂತರ ಪ್ರಸಿದ್ಧಿ ಆಗ್ಬಿಡ್ತು.
ಹೌದು ಹೌದು
ಜಿಲ್ಲೆಗೆ ಪ್ರಸಿದ್ಧಿ ಆಯ್ತು, ತಾಲೂಕು ಪ್ರಸಿದ್ಧಿ ಆಯ್ತು, ರಾಜ್ಯಕ್ಕೆ ಪ್ರಸಿದ್ಧಿ ಆಯ್ತು.
ಹೌದೌದು ಹೌದು
ವರ್ಷ ಒಂದು ಸರಾಸರಿ ಒಂದು 500 ಟನ್ ಹೊರಗಡೆ ಹೋಗುತ್ತಾ?
ಸರ್, ಜಾಸ್ತಿ ಹೋಗುತ್ತೆ ಸರ್.
ಜಾಸ್ತಿ ಹೋಗುತ್ತಲ್ಲ?
ನಮ್ಮದು ಮಿನಿಮಮ್ ಅಂದರೆ ವಾರಕ್ಕೆ ಮಿನಿಮಮ್ ಅಂದರೆ ಇಲ್ಲಿ ಒಂದು ಗುರುವಾರ ಶುಕ್ರವಾರಕ್ಕೆ ಅವಾಗ 200 ಟನ್ ಹೋಗುತ್ತೆ.
ಹಾಂ.
ಮಿನಿಮಮ್ 200 ಟನ್ ಹೋಗುತ್ತೆ.
ಓಹೋ, ಮಿನಿಮಮ್ 200 ಟನ್.
ಮಿನಿಮಮ್ 200 ಟನ್ ವಾರಕ್ಕೆ ಹೋಗುತ್ತೆ ಸರ್.
ಓಹೋ, ಹಂಗಾರೆ ಜಾಸ್ತಿನೇ ಹೋಗುತ್ತೆ ಹಂಗಾರೆ.
ಜಾಸ್ತಿ ಸಾವಿರಾರು ಟನ್ ಹೋಗುತ್ತೆ.
ಸಾವಿರಾರು ಟನ್ ಅಲ್ವಾ? ಸಾವಿರಾರು ಟನ್ ಕಾಯಿ ಹೋಗುತ್ತಲ್ವಾ?
ಸೀಸನ್ ಸಾವಿರಾರು ಟನ್ ಹೋಗುತ್ತೆ. ಹೌದು
ಹ್ಞೂ. ತುಮಕೂರು ಜಿಲ್ಲೆಯ ವಿಶೇಷ ಏನು ಗೊತ್ತಾ? ಹಲಸಿನ ಮರಗಳು ಜಾಸ್ತಿ ಇದಾವೆ, ಹಲಸಿನ ಉತ್ಪಾದನೆ ಜಾಸ್ತಿ ಇದೆ.
ಹೌದು
ಏಷ್ಯಾದ ಅಧಿಕ ವಹಿವಾಟು ಚೇಳೂರು ಮಾರ್ಕೆಟ್.
ಹೌದೌದು
ಏಷ್ಯಾದ ಅತ್ಯಧಿಕ ವಹಿವಾಟು ಚೇಳೂರು ಮಾರ್ಕೆಟ್ ನಂಬರ್ 1.
ಸರ್, ನಂಬರ್ 1 ನಮ್ಮದು.
ಅತ್ಯಾದ ಏಷ್ಯಾದ, ದಕ್ಷಿಣ ಭಾರತದ ಏಷ್ಯಾದ ಅತ್ಯಧಿಕ ವಹಿವಾಟು ಚೇಳೂರು ಮಾರ್ಕೆಟ್.
ಹೌದು ಹೌದು ಹಾಂ ಸರ್, ಹೌದು ಸರ್.
50 ವರ್ಷಗಳ ಇತಿಹಾಸ ಇದು.
ಮತ್ತೆ ಬಂದು ನಮ್ಮದು ಪ್ರತಿಯೊಂದು ಮೇಳಗಳಿಗೂ ನಮ್ಮದೇ ಮೊದಲನೇ ಅವಾರ್ಡು.
ಹಾ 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 ಹಾ. ಮೊನ್ನೆ ಹೋಗಿದ್ರೆ ತಿಪಟೂರಿಗೆ?
ಹಾಂ ಸರ್, ಕುಂದಾಪುರಕ್ಕೆ ಹೋಗಿದ್ದೆ ಸರ್.
ಕುಂದಾಪುರ ತಿಪಟೂರಲ್ಲಿ ನಡೆದಿತ್ತು 13, 14.
ತಿಪ್ಟೂರಿಗೆ ಹೋಗಲಿಲ್ಲ, ಅಲ್ಲೇ ಸೇಮ್ ಡೇಟ್ ಇತ್ತು. ಕುಂದಾಪುರಕ್ಕೆ ಹೋದೆ, ಕುಂದಾಪುರಕ್ಕೆ ಅಲ್ಲಿ ಹೋಗಿ ಬಂದೆ.
ಹಾ ಹಾ. ಸರಿ ಸರ್. ಸರ್ ಮುಂದೆ
ಎಲ್ಲ ಮೇಳದ ನಮ್ಮದೇ ಚೋಳ ಮಾರ್ಕೆಟ್ ಮೊದಲನೇ ಅವಾರ್ಡ್ ಬರೋದು.
ಹೌದಲ್ಲ? ಹಾಂ.
ಹಾಗಾಗಿ ಇವಾಗ ಒಳ್ಳೆ ಉತ್ಪಾದನೆ ಇದೆ, ರೈತರಿಗೂ ಒಳ್ಳೆ ರೇಟು ಇದೆ, ತಗೊಂಡೋದ್ರೆ ಖುಷಿ ಪಡ್ತಿದ್ದಾರೆ
ಹ್ಞೂ ಹ್ಞೂ. ಅಲ್ವಾ? ರೈತರು ಏನು ಮಾಡ್ಬೇಕಪ್ಪ ಅಂದ್ರೆ ತೆಂಗು, ಬೆಲ್ಲ, ಹುಣಸೆ ಹಣ್ಣು, ಮಾವು ಎಲ್ಲ ಹಾಕ್ತಾರಲ್ವಾ, ಈ ಹಲಸಿನ ಮರಗಳನ್ನು ಸಹ ಬೆಳೆಸ್ಬೇಕು ಅವರು ಅಲ್ವಾ?
ಸರ್ ಇವತ್ತು. ಹೌದು ಸರ್, ಇನ್ನು 100 ಗಿಡ ಹಣಸಿನ ಗಿಡ, 100 ಗಿಡ ಹಣಸಿನ ಮರ ಮಾಡಿದ್ರೆ ನಾವು 1000 ಗಿಡ ಅಡಿಕೆ ಗಿಡಕ್ಕೆ ಈಕ್ವಲ್ ಇವತ್ತು ಬೆಳೆಸಬೇಕು.
ಹಾ ಹಾ. ಹೌದೌದು, ಬೆಳೆಸ್ಬೇಕು. ಈಗ ಮುಂದಿನ ದಿನಗಳಲ್ಲಿ ಈ ಹಲಸಿನ ಮೌಲ್ಯ ಜಾಸ್ತಿ ಆಗುತ್ತೆ.
ಹೌದೌದು ಸರ್.
ಮುಂದಿನ ದಿನದಲ್ಲಿ ಇನ್ನೂ ಮಾರ್ಕೆಟ್ ಜಾಸ್ತಿ ಜಾಸ್ತಿ ಆಗುತ್ತೆ.
ಮತ್ತೆ ಹಳಸು ಮತ್ತು ಮಾವು ಡಿಮ್ಯಾಂಡ್ ಆಗುತ್ತೆ ಎಲ್ಲ.
ಹಂಗಾಗಿ
ಮತ್ತೆ ಮಾವೆಲ್ಲ ಕಡಿತಿದ್ದಾರೆ, ಹಳಸು ಕಡಿತಿದ್ದಾರೆ, ಕಡಿದು ಅಡಿಕೆ ಗಿಡ ಮಾಡ್ತಿದ್ದಾರೆ.
ಹಾ ಹಾ ಹಾ. ಅಲ್ವಾ?
ಅಡಿಕೆ ಗಿಡಕ್ಕೆ ನಿಗಾ ಮಾಡಬೇಕು. ಹಳಸು ಅಂದರೆ ನೀಟಾಗಿ ಬೆಳೆಸಿದ್ರೆ ಒಳ್ಳೆ ಉತ್ಪಾದನೆ ಇದೆ ಅದರಲ್ಲಿ.
ಹೌದೌದೌದು, ಹೌದು ಸರ್. ಈಗ ತೆಂಗು, ಅಡಿಕೆ, ಮಾವು, ಹುಣಸೆಹಣ್ಣು ಹೆಂಗ್ ಬೆಳಿತಾರೋ ಹಲಸಿನ ಮರಗಳು ಸಹ ಬೆಳೆಸ್ಬೇಕೀಗ ಅಲ್ವಾ?
ಹೌದೌದು ಹೌದು ಸರ್.
ಈಗ ತುಮಕೂರು ಜಿಲ್ಲೆಯಲ್ಲಿ ಎರಡು ತಳಿ ಜಾಸ್ತಿ ಫೇಮಸ್ ಇದೆ, ಒಂದು ಶಂಕರ್ ಮತ್ತು ಒಂದು ಸಿದ್ದು ಅಲ್ವಾ?
ಹೌದು ಹೌದು ಹೌದು
ಈ ಎರಡು ತಳಿಗಳು ತುಂಬಾ ಪ್ರಖ್ಯಾತ ಪಡ್ಕೊಂಡಿದೆ.
ಸರ್. ಇವು ಮತ್ತೆ ನಾಗೋಲಸು, ನಂದೋಲಸು ಇದೆ, ನಂಬರ್ 1 ಆಗಿದೆ ಅವು ಈಗ.
ಹೌದಾ? ಯಾವುದು?
ನಂದೋಲಸು, ನಾಗೋಲಸು.
ಹೌದಾ? ಹಾ, ಅದು ನಂಬರ್ 1 ಆಗಿದೆಯಾ?
ಹೌದು, ನಂಬರ್ 1 ಆಯ್ತು ಸರ್ ಅದು.
ಹಾ ಸರ್, ನಿಮ್ಮ ಹೆಸರು?
ಸರ್, ನರಸಿಂಹಮೂರ್ತಿ ಅಂತ.
ನರಸಿಂಹಮೂರ್ತಿ. ನಂಬರ್ ಇದೆಯಾ ಸರ್?
ಹಾಂ ಸರ್, 7090450289.
7090450289 phone number ಹಾಕ್ತೀನಿ ಸರ್. ನಮ್ಮ ಚಾನಲ್ ಜೊತೆ ಮಾತಾಡಿರಿ.
ಹಾಂ, ಓಕೆ ಸರ್. ಓಕೆ ಸರ್.
ತುಂಬ ಧನ್ಯವಾದಗಳು ಸರ್.
ಹಾಂ, ತುಂಬ thanks sir ನಿಮಗೂ.
ಸರಿ.